ನಮಸ್ಕಾರ ಪ್ರೀತಿಯ ಬಂಧುಗಳೇ, Sanatana hindhu ಚಾನಲ್ಗೆ ಸ್ವಾಗತ. ಯೋಗ ವಾಸಿಷ್ಠ ಸಾರ ಅಧ್ಯಾಯ 1, ವೈರಾಗ್ಯ ಪ್ರಕರಣ. ಶ್ರೀರಾಮನು ತೀರ್ಥಯಾತ್ರೆಯನ್ನು ಮುಗಿಸಿ ಅರಮನೆಗೆ ಬಂದಾಗಿನಿಂದಲೂ ಶರತ್ಕಾಲದಲ್ಲಿ ಸರೋವರವು ಕೃಶವಾಗುವಂತೆ ಶ್ರೀರಾಮನು ಚಿಂತಾಕ್ರಾಂತನಾಗಿ ಉತ್ಸಾಹವಿಲ್ಲದೆ ಸುಮ್ಮನೆ ಕುಳಿತಿರುತ್ತಿದ್ದನು. ಆದರೆ ಸಮಯೋಚಿತವಾಗಿ ಸಂಧ್ಯಾದಿ ನಿತ್ಯಕರ್ಮಗಳನ್ನು ತಪ್ಪದೆ ಆಚರಿಸುತ್ತಿದ್ದನು. ಮುದ್ದು ಮಗನು ಅಂತರ್ಮುಖನಾಗಿ ಉದಾಸೀನ ಭಾವದಲ್ಲಿರುವನೆಂಬುದನ್ನು ಕೇಳಿದ ದಶರಥನು ಚಿಂತೆಗೊಳಗಾಗಿ ವಶಿಷ್ಠ ಮುನಿಯ ಸಲಹೆಯನ್ನು ಪ್ರಾರ್ಥಿಸಿದನು. ಅದಕ್ಕೆ ವಶಿಷ್ಠರ ಉತ್ತರ: ಮಹಾತ್ಮರಿಗೆ ಕೋಪವು ವಿಷಾದವೂ ಅಧಿಕವಾದ ಹರ್ಷವೂ ಉಂಟಾಗುವುದಕ್ಕೆ ಯಾವುದೋ ಒಂದು ಮಹತ್ಕಾರಣವಿರಬೇಕು. ಮಹಾತ್ಮನಾದ ಶ್ರೀರಾಮನ ಈ ಸ್ಥಿತಿಗೆ ಕಾರಣವೇನೆಂಬುದು ಸ್ವಲ್ಪ ಕಾಲದಲ್ಲೇ ತಿಳಿಯುವುದು ಎಂದು ಸಮಾಧಾನ ಮಾಡಿದನು. ಕೆಲವೇ ದಿನಗಳು ಉರುಳಿದವು. ಯಜ್ಞದೀಕ್ಷೆಯನ್ನು ವಹಿಸಿರುವ ಬ್ರಹ್ಮರ್ಷಿ ವಿಶ್ವಾಮಿತ್ರನಿಗೆ ರಾಕ್ಷಸರಿಂದ ತೊಂದರೆಯಾಗುತ್ತಿರಲು ಆ ಮಹರ್ಷಿಯು ಅಯೋಧ್ಯೆಯ ಅರಸನಿಂದ ಸಹಾಯವನ್ನು ಕೇಳಲು ಬಂದನು. ಅರಮನೆಯ ಮಹಾದ್ವಾರದ ಬಳಿ ನಿಂತಿರುವ ವಿಶ್ವಾಮಿತ್ರ ಋಷಿಯು ಬಾಲಸೂರ್ಯನಂತೆ ಪ್ರಕಾಶಿಸುತ್ತಾ ತಪೋಬಲ ಸಮನ್ವಿತನಾಗಿ ತೇಜ ಪುಂಜವು ಸುತ್ತಲೂ ಪ್ರಸರಿಸುತ್ತಾ ಆ ಮಹಾದ್ವಾರದ ಬಳಿ ನಿಂತಿರುವ ಗಜ ತುರಗ ಆಯುಧ ನರರ ಮೇಲೂ ಚಿನ್ನದ ಧೂಳಿಯನ್ನು ಎರಚಿರುವಂತೆ ಕಾಣುತ್ತಿದ್ದಿತು. ವಿಶ್ವಾಮಿತ್ರನು ಆಗಮಿಸಿರುವನೆಂಬುದನ್ನು ಕೇಳಿದೊಡನೆಯೇ ದಶರಥನು ಮಂತ್ರಿ ಪುರೋಹಿತ ಸಾಮಂತರಾಜರುಗಳೊಡನೆ ಪಾದಾಚಾರಿಯಾಗಿ ಹೊರಟು ವಿಶ್ವಾಮಿತ್ರನನ್ನು ಕಂಡು ನಮಸ್ಕರಿಸಿದನು. ವಿಶ್ವಕ್ಕೆ ಮಿತ್ರನಾದ ವಿಶ್ವಾಮಿತ್ರನು ನಗುಮುಖದಿಂದ ಹೃದಯ ತುಂಬಿ ಹರಸಿದನು. ದಶರಥ ಮಹಾರಾಜನು ಬ್ರಹ್ಮರ್ಷಿ ವಿಶ್ವಾಮಿತ್ರನನ್ನು ಸ್ವಾಗತಿಸಿ ಅರ್ಘ್ಯ ಪಾದ್ಯ ಮಧುಪರ್ಕಗಳಿಂದ ಪೂಜಿಸಿ ತನ್ನ ಮನಸ್ಸಿಗೆ ಬಂದ ಭಾವನೆಗಳನ್ನು ಅವನ ಮುಂದಿಟ್ಟನು. ಬ್ರಹ್ಮರ್ಷಿಗಳೇ, ನಿಮ್ಮ ದರ್ಶನದಿಂದ ಶಾಂತಿಯೂ ಆನಂದವೂ ಲಭಿಸಿತು. ಬಾಯಾರಿದವನಿಗೆ ಅಮೃತವು ದೊರೆತಂತೆ, ಬರಗಾಲದಲ್ಲಿ ಮಳೆ ಸುರಿದಂತೆ, ಕುರುಡನಿಗೆ ಬಂದ ದೃಷ್ಟಿಯಂತೆ, ಕನಸಿನಲ್ಲಿ ಕಂಡದ್ದು ಎಚ್ಚರದಲ್ಲಿ ಕೈಗೆಟುಕಿದಂತೆ, ನೋಡಬೇಕೆಂದು ಕೊಂಡು ಬಯಸಿದಾಗ ಅವರು ತಾವಾಗಿ ಬಂದಂತೆ ಅಪಾರವಾದ ಹರ್ಷವುಂಟಾಗಿರುವುದು. ತಪೋಬಲದಿಂದ ಬ್ರಹ್ಮರ್ಷಿಯಾಗಿ ಇಚ್ಛಾ ಭಯ ಕ್ರೋಧಗಳಿಲ್ಲದೆ ವೈರಾಗ್ಯ ಸಂಪನ್ನರಾದ ನೀವು ಬಂದು ದರ್ಶನ ಭಾಗ್ಯವನ್ನು ಕರುಣಿಸಲಾಗಿ ನನ್ನ ಅಂತಃಕರಣಗಳು ತೃಪ್ತವಾಗಿ ಪರಮಾನಂದ ಪರಿಪೂರ್ಣವಾಗಿ ನೀವು ಬಂದ ಕಾರ್ಯವು ಕೈ ಸೇರಿತು ಎಂದು ತಿಳಿದುಕೊಳ್ಳಿ ಎಂದು ಹೇಳಿದನು. ವಿಶ್ವಾಮಿತ್ರ: ದಶರಥ, ನಾನು ಯಜ್ಞರೂಪವಾದ ಒಂದು ಧರ್ಮ ಕಾರ್ಯವನ್ನು ಆರಂಭಿಸಬೇಕೆಂದಿರುವೆನು. ಆ ಯಜ್ಞಕ್ಕೆ ರಾಕ್ಷಸರು ವಿಘ್ನವನ್ನುಂಟು ಮಾಡುವರು. ಅವರನ್ನು ನಿಗ್ರಹಿಸಿ ಯಜ್ಞವು ನಿರ್ವಿಘ್ನವಾಗಿ ಪೂರ್ಣವಾಗುವಂತೆ ಮಾಡಬಲ್ಲವನು ಧರ್ಮಾತ್ಮನಾದ ಶ್ರೀರಾಮನೊಬ್ಬನೇ. ಆದುದರಿಂದ ಅವನನ್ನು ನನ್ನೊಡನೆ ಕಳುಹಿಸು. ಸಮಯ ಮೀರಿ ಮಾಡಿದ ಕೆಲಸವು ವ್ಯರ್ಥವಾಗುವುದು.
ಎಂದರು. ಅದಕ್ಕೆ ದಶರಥನು ಶ್ರೀರಾಮನಿಗೆ 16 ವರ್ಷವು ತುಂಬಿ ರಾಕ್ಷಸರೊಡನೆ ಯುದ್ಧ ಮಾಡಲಾರನೆಂದೂ ಅವನ ಬದಲು 21,860 ಆನೆಗಳನ್ನು, ಅಷ್ಟೇ ರಥಗಳನ್ನು, 25,610 ಕುದುರೆಗಳನ್ನು ಮತ್ತು 1,09,350 ಕಾಲಾಳುಗಳನ್ನು ಕೊಡುವುದಾಗಿ ಹೇಳಿದನು. ಇತ್ತೀಚೆಗೆ ಶ್ರೀರಾಮನು ಚಿಂತಾಸಮುದ್ರದಲ್ಲಿ ಮುಳುಗಿ ಕದನಗಳಲ್ಲಿ ಆಸಕ್ತಿಯಿಲ್ಲದೆ ಕೃಶವಾಗಿರುವನೆಂದೂ ಹೇಳಿದನು. ಮೋಹದ ಮಗನ ಬದಲು ಮಹಾಸೈನ್ಯವನ್ನು ಕೊಡುತ್ತೇನೆಂದು ಹೇಳಿದ ದಶರಥನ ಮೇಲೆ ಕೋಪಗೊಂಡ ವಿಶ್ವಾಮಿತ್ರರನ್ನು ಗಮನಿಸಿದ ವಸಿಷ್ಠನು, ಮಹಾರಾಜ, ಲೋಕಮರ್ಯಾದೆಯನ್ನು ಬಿಡಬೇಡ, ಸತ್ಯವನ್ನು ಕಾಪಾಡು, ಪ್ರತಿಜ್ಞಾಭಂಗವು ಪುಣ್ಯಗಳನ್ನು ಕಳೆಯುವುದು. ಈ ವಿಶ್ವಾಮಿತ್ರರು ಅಗ್ನಿಯು ಅಮೃತವನ್ನು ರಕ್ಷಿಸುವಂತೆ ಶ್ರೀರಾಮನನ್ನು ರಕ್ಷಿಸುವರು. ಧರ್ಮಮೂರ್ತಿಯು ಮೇಧಾವಿಯು ತಪಸ್ವಿಯು ಅಸಂಖ್ಯಾತ ಅಸ್ತ್ರಗಳನ್ನು ಹೊಂದಿರುವವರೂ ಆದ ಇವರನ್ನು ನಿರಾಶೆಗೊಳಿಸಬೇಡ. ವಿಶ್ವಾಮಿತ್ರರಿಗೆ ದೇವತೆಗಳಾಗಲಿ, ಋಷಿಗಳಾಗಲಿ, ಅಸುರ, ನಾಗ, ಯಕ್ಷ, ಗಂಧರ್ವರಾಗಲಿ ಸಮರಲ್ಲ. ಪರಮೇಶ್ವರನ ಕೃಪೆಗೆ ಪಾತ್ರರಾಗಿರುವ ಜ್ಞಾನ ಪ್ರಕಾಶವುಳ್ಳ ಯೋಗಬಲದಿಂದ ಸರ್ವವನ್ನು ಏಕಕಾಲದಲ್ಲಿ ಸಂದರ್ಶಿಸಬಲ್ಲ ಸಾಮರ್ಥ್ಯವು ಇವರೊಬ್ಬರಿಗೆ ಮಾತ್ರವಿರುವುದು. ಅಸ್ಮಿ ಮಹಾಸತ್ವತಮೇ ಮುನೀಂದ್ರೇ ಸ್ಥಿತೇ ಸಮೀಪೆ ಪುರುಷಸ್ಯ ಸಾಧೋ ಪ್ರಾಪ್ತೇಪಿ ಮೃತ್ಯಾವಮರತ್ವಮೇತಿ ಮಾ ದೀನತಾಂ ಗಚ್ಚಯತ ವಿಮೂಢ. ವಿಶ್ವಾಮಿತ್ರ ಮಹರ್ಷಿಯು ಮನುಷ್ಯನ ಸಮೀಪದಲ್ಲಿದ್ದ ಮಾತ್ರಕ್ಕೆ ಮೃತ್ಯುವೂ ಅಲ್ಲಿಗೆ ಬರಲು ಭಯಪಡುವನು. ಶ್ರೀರಾಮನಿಗೇ ಭಯವಿಲ್ಲದಿರುವಾಗ ನೀನೇಕೆ ಭಯಪಡುತ್ತಿರುವೆ ಎಂದು ಹೇಳಿ ಶ್ರೀರಾಮನನ್ನು ಸಭೆಗೆ ಕರೆವಂತೆ ಹೇಳಿ ಕಳುಹಿಸಿದರು. ಶ್ರೀರಾಮನು ತಂದೆ ಗುರು ವಸಿಷ್ಠ ವಿಶ್ವಾಮಿತ್ರರಿಗೆ ನಮಸ್ಕರಿಸಿ ಸಭೆಗೆ ವಂದಿಸಿ ರತ್ನಗಂಬಳಿಯ ಮೇಲೆ ಕುಳಿತನು. ಶ್ರೀರಾಮನು ಹೇಗಿದ್ದನೆಂದರೆ ಸೌಮ್ಯನು, ಸರ್ವಸಮನು, ಶುಭಕರನು, ವಿನಯಶೀಲನು, ಉದಾರಿಯು, ಮನೋಹರನು, ಶಾಂತನು, ಪರೋಪಕಾರಕ್ಕಾಗಿಯೇ ಅವತರಿಸಿರುವ ಧರ್ಮಾತ್ಮನು, ಯುವಕನಾದರೂ ವೈರಾಗ್ಯ ಚಕ್ರವರ್ತಿಯು, ಸದ್ಗುಣ ಸಂಪನ್ನನು ಎಂಬುದು ಎಲ್ಲರಿಗೂ ವೇದ್ಯವಾಯಿತು. ಶ್ರೀರಾಮ, ಸಕಲ ವಿಷಯಗಳೆಂಬ ಶತ್ರುಗಳನ್ನು ಗೆದ್ದುಕೊಂಡಿದ್ದರೂ ಯಾವ ರೀತಿಯ ಮೋಹಕ್ಕೆ ವಶನಾಗಿ ವ್ಯಥೆಪಡುತ್ತಿರುವೆ ಎಂದು ವಿಶ್ವಾಮಿತ್ರ ಮಹರ್ಷಿಯು ಪ್ರಶ್ನಿಸಿದನು. ಸರ್ವಜ್ಞನಾದ ಶ್ರೀರಾಮನು ಸಮಾಧಾನದಿಂದ ಅನುಭವಾಮೃತದ ಪ್ರವಾಹದಂತೆ ತನ್ನ ಮನಸ್ಸಿನಲ್ಲಿ ಏಳುತ್ತಿರುವ ತರಂಗಗಳಂತೆ ಸಂಶಯಗಳನ್ನು ತನ್ನದೇ ಆದ ವಿಶಿಷ್ಟ ಶೈಲಿಯಲ್ಲಿ ಅಂತರಂಗದ ಭಾವನೆಗಳನ್ನು ಬಿಡಿಸಿ ಬಿಡಿಸಿ ನಿಧಾನವಾಗಿ ಹೇಳತೊಡಗಿದನು. ಶ್ರೀರಾಮನು ಹೇಳಿದುದೇನೆಂದರೆ, ಭಗವನ್ ಭವತಾ ಪೃಷ್ಟ್ಯೋ ಯಥಾವದಧುನಾಖಿಲಂ ಕಥಯಾಮ್ಯಹಮಜ್ಞೋಪಿ ಖೋ ಲಂಘಯತಿ ಸದ್ವಚ.
ಪೂಜ್ಯರೇ, ತಾವು ಪ್ರಶ್ನಿಸಿದ ಕಾರಣ ನಾನು ಆಜ್ಞನಾಗಿದ್ದರೂ ಎಲ್ಲವನ್ನೂ ಯಥಾವಸ್ಥಿತವಾಗಿ ಹೇಳುವನು. ಮಹಾತ್ಮರ ಮಾತನ್ನು ಯಾರು ತಾನೇ ಉಲ್ಲಂಘಿಸುವರು? ದಶರಥ ಮಹಾರಾಯನು ಮಾಡಿದ ಪವಿತ್ರ ಯಾಗದ ಫಲವಾಗಿ ಅವರ ಪುತ್ರನಾಗಿ ಹುಟ್ಟಿ ತಾಯಿ ಕೌಸಲ್ಯೆಯ ಕರುಣೆಯ ಶಿಶುವಾಗಿ ಬೆಳೆದು ಬ್ರಹ್ಮರ್ಷಿ ವಸಿಷ್ಠರ ಕೃಪೆಯಿಂದ ವಿದ್ಯಾರ್ಜನೆ ಮಾಡಿ ಸದಾಚಾರ ನಿರತನಾಗಿರುವೆನು. ತಂದೆಯ ಒಪ್ಪಿಗೆಯಿಂದ ತೀರ್ಥಯಾತ್ರೆಗೆ ಹೊರಟು ಪವಿತ್ರ ತೀರ್ಥಗಳಲ್ಲಿ ಸ್ನಾನ ಧ್ಯಾನ ದಾನಗಳನ್ನು ಮಾಡುತ್ತಾ ಅಲ್ಲಲ್ಲಿನ ಋಷ್ಯಾಶ್ರಮಗಳಲ್ಲಿನ ಮಹಾತ್ಮರ ಸಂದರ್ಶನವನ್ನು ಮಾಡಿ ಗ್ರಾಮ ಅರಣ್ಯ ನಗರವಾಸಿಗಳ ಸ್ಥಿತಿಗಳನ್ನು, ಅವರ ಜೀವನ ರೀತಿ ನೀತಿಗಳನ್ನು, ದುಃಖ ದಾರಿದ್ರ್ಯ ರೋಗ ರುಜಿನಗಳಿಂದ ನರಳುವುದನ್ನು ಕಣ್ಣಾರೆ ಕಂಡು ಗಮನಿಸಿ ಮನಸ್ಸಿಗೆ ಬಹಳ ಬೇಸರವಾಗಿದೆ. ನಾನು ವಿವೇಕದಿಂದ ವಿಚಾರ ಮಾಡುತ್ತಾ ನನಗೆ ವಿಷಯೋಪಭೋಗದಲ್ಲಿ ಅಪೇಕ್ಷೆಯು ಬಿಟ್ಟು ಹೋಯಿತು. ಎಲ್ಲ ಬಗೆಯ ಪ್ರಾಣಿಗಳು ಸುಖವನ್ನು ಬಯಸುತ್ತವೆ. ಈ ಸುಖ ಎನ್ನುವುದೇನು? ಪ್ರಪಂಚದಲ್ಲಿ ಎಲ್ಲವೂ ಅಸ್ಥಿರವಾಗಿ ವೈಭವವು ಆಪತ್ತಿಗೆ ಕಾರಣವಾಗಿರುವುದರಿಂದ ಸುಖವೆಂಬುದು ಕ್ಷಣಿಕವು ಹಾಗೂ ಅಸ್ಥಿರವು. ಸುಖವೆಂಬುದು ಕೇವಲ ಮನಸ್ಸಿನ ಕಲ್ಪನೆ ಮಾತ್ರವಲ್ಲವೇ? ಮನಸ್ಸೂ ಸಹ ಚಂಚಲ, ಅಸ್ಥಿರ, ಅಸತ್ತು, ಇರಲಾರದ ಇಲ್ಲದವುಗಳನ್ನು ಭಾವಿಸಿ ಕಾಮಿಸಿ ಭ್ರಮಿಸಿ ಕೊನೆಗೆ ಪಶ್ಚಾತ್ತಾಪ ಪಡುವುದಾಗಿದೆ. ಪ್ರಪಂಚದಲ್ಲಿರುವವರು ಭೋಗಾಭಿಲಾಷಿಗಳಾಗಿ ಕೊನೆಗೆ ಮೋಹದಲ್ಲಿ ಸಿಲುಕಿ ವ್ಯರ್ಥವಾಗಿ ಜೀವನವನ್ನು ಕಳೆಯುತ್ತಿರುವರು. ಮೋಹಾರಣ್ಯದಲ್ಲಿನ ಮುಗ್ಧ ಮೃಗಗಳು ಮೃತ್ಯುವಿಗೆ ತುತ್ತಾಗುವಂತೆ ಎಲ್ಲರೂ ಕೊನೆಗೆ ದುಃಖದ ಮಡುವಿನಲ್ಲಿ ಬಿದ್ದು ಮೃತ್ಯುವಿನ ದವಡೆಗೆ ಸಿಕ್ಕು ಬೀಳುತ್ತಿರುವರು. ಭಗವಂತನೇ ಸೃಷ್ಟಿಯಾಗಿ ನಷ್ಟವಾಗುವ ಜಗತ್ತಿನಲ್ಲಿ ಹುಟ್ಟುವುದೇಕೆ? ಜನನ, ಜರ, ಮರಣ, ಸಂಪತ್ತು, ಆಪತ್ತುಗಳು ಒಂದಾದ ಮೇಲೊಂದು ಬರುತ್ತಲೇ ಇರುತ್ತವೆಯಲ್ಲವೇ? ಜನರ ದುಃಖ ದಾರಿದ್ರ್ಯಪೂರ್ಣ ಜೀವನವನ್ನು ಕಂಡು ಆಗಾಗ್ಗೆ ಕಣ್ಣೀರಿಡುತ್ತಿರುವೆನು. ಒಮ್ಮೊಮ್ಮೆ ಎಲ್ಲರೂ ಎಂಥ ಮೂಢರಾಗಿರುವರು, ಯಾರಿಗೋ ಅಧೀನರಾಗಿರುವಂತೆ ಇದ್ದರೂ ತಾವು ಮಾತ್ರ ಪ್ರಾಜ್ಞರೆಂದು ತಿಳಿದುಕೊಂಡಿರುವರಲ್ಲ ಎಂದು ಆಶ್ಚರ್ಯವಾಗುವುದು. ಮಹರ್ಷಿ ವಿಶ್ವಾಮಿತ್ರರೇ, ಅರಣ್ಯದಲ್ಲಿ ಆನಂದವಾಗಿ ಅಡ್ಡಾಡುತ್ತಿದ್ದ ಆನೆಯನ್ನು ಕಟ್ಟಿಹಾಕಿದರೆ ಅದು ದುಃಖಿಸುವಂತೆ ನನ್ನ ಮನಸ್ಸು ನಾನಾ ಬಗೆಯ ದೋಷಗಳನ್ನು ದೌರ್ಬಲ್ಯಗಳನ್ನು ಕುರಿತು ಚಿಂತೆಗೊಳಗಾಗಿರುವುದು. ನನಗೆ ಸಮಯದಲ್ಲಿ ಸೂಕ್ತ ಸಲಹೆಗಳನ್ನು ನೀಡಬಲ್ಲ ಜ್ಞಾನಿಗಳನ್ನು ಬಿಟ್ಟರೆ ಮತ್ಯಾರು ತಾನೇ ನನ್ನ ಚಿಂತೆಗಳನ್ನು ಕಳೆಯಬಲ್ಲರು? ಪೂಜ್ಯರಾದ ಮಹರ್ಷಿಗಳೇ, ಜಗತ್ತಿನ ಜನರೆಲ್ಲರೂ ಲಕ್ಷ್ಮಿ ಸಂಪತ್ತನ್ನು ಹಣವನ್ನು ಪ್ರೀತಿಸುವಷ್ಟು ಮತ್ತೆ ಯಾವುದನ್ನೂ ಪ್ರೀತಿಸುವುದಿಲ್ಲ. ಹಣದ ಮೇಲೆ ಬಹಳಷ್ಟು ಮೋಹವಿರುವುದು. ಬಂದ ಧನವೆಲ್ಲವೂ ತನ್ನ ದಾರಿಯನ್ನೇ ಹಿಡಿದು ಹೊರಟು ಹೋಗುತ್ತಿದ್ದರೂ ಆ ಧನವನ್ನೇ ಸ್ಥಿರವೆಂದು ನಂಬುವ ಮೂಢರನ್ನು ಕುರಿತು ಹೇಳುವುದೇನಿದೆ? ಅವರು ಕಲ್ಪನಾ ರಾಜ್ಯದಲ್ಲಿ ವಿಹರಿಸತಕ್ಕವರು. ಮೋಹವನ್ನುಂಟು ಮಾಡುವ ವಸ್ತು ಯಾವ ರೂಪಿನಲ್ಲಿದ್ದರೂ ಕಷ್ಟವನ್ನು ಸಂಕಟವನ್ನು ಉಂಟು ಮಾಡುವುದು. ಚಂಚಲವಾದ ಐಶ್ವರ್ಯವು ನದಿಯ ಅಲೆಗಳಂತೆ ಚಿಂತೆಗಳನ್ನು ಸೃಷ್ಟಿಸುತ್ತಲೇ ಇರುವುದು. ಐಶ್ವರ್ಯವು ಬೆಳೆದಷ್ಟು ಅತೃಪ್ತಿ ಎಂಬ ದಾಹವು ಹೆಚ್ಚುತ್ತಾ ದೀಪದ ಕುಡಿಯನ್ನು ಹೊಂದುವಂತೆ ವಿನಾಶವನ್ನು ಧರಿಸುತ್ತಲೇ ಇರುವುದು.
ಸಂಪತ್ತನ್ನು ಎಷ್ಟು ಇಷ್ಟಪಡುವವೋ ಅದನ್ನು ಪಡೆಯಲು ಅಷ್ಟು ಕಷ್ಟವನ್ನು ಅನುಭವಿಸಲೇಬೇಕು. ಶ್ರೀಮಂತರು ತಮ್ಮ ಸಂಪತ್ತಿನ ಅಂತಸ್ತಿಗೆ ತಕ್ಕಂತೆ ಮದದಿಂದ ಬಿಗಿದು ವಿಜೃಂಭಿಸುವರು. ಮಹಾಸರ್ಪವು ಕಚ್ಚಿದರೆ ವಿಷದ ವೇಗವು ಹೆಚ್ಚುತ್ತಿರುವಂತೆ ಅವರ ಅಹಂಕಾರವು ನೆತ್ತಿಗೆ ಏರುತ್ತಾ ಹೋಗುವುದು. ಬಂಧುಗಳೇ, ಯೋಗ ವಸಿಷ್ಠ ಸಾರ ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.